ನಮಸ್ಕಾರ ಎಲ್ಲರಿಗೂ. hubballi ಗೋಕುಲ ರೋಡದಲ್ಲಿರುವಂಥ ಇಂಡಸ್ಟ್ರಿಯಲ್ ಹಿಂದ್ಗಡೆ ರವಿನಗರದಲ್ಲಿ ಇರುವಂಥ organic Aramane ಯ ಬಗ್ಗೆ ಇವತ್ತು ರಡ್ಡೇರ್ ಸರ್ ಕೆಲವು ಮಾತನಾಡ್ತಾರೆ.
ಸಿದ್ಧಾರೂಢಾಯ ಗುರುನಾಥರೂಢಾಯ ನಮಃ. ಸದ್ಗುರುಗಳಿಗೂ ಸದ್ಗುರು ರೂಪರು ಇವತ್ತಿನ ಈ ಆರೋಗ್ಯ ಜಾತ್ರೆಗೆ ಗೋಕಾಕು ಮತ್ತು hubballi ಯಲ್ಲಿ ಇದನ್ನ ಇವತ್ತು ಆಯೋಜನೆ ಮಾಡಿದರೆ ಪ್ರತಿನಿತ್ಯ ಒಂದು ತಿಂಗಳಿಗೆ 24 ದಿನ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ ಸೇರಿ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಇದರ ಸದುಪಯೋಗವನ್ನು ಪಡೀತಾ ಇದ್ದಾರೆ. ಇದಕ್ಕೆ ಕಾರಣ ಕನೇರಿ ಮಠದ ಕಾಡಸಿದ್ದೇಶ್ವರ ಅಜ್ಜಾರು, ಬಿಜಾಪುರ ಸಿದ್ದೇಶ್ವರ ಅಜ್ಜಾರ ಕೃಪಾಶೀರ್ವಾದ. ಅದಕ್ಕಿಂತ ಹೆಚ್ಚು ಈ ಪವಿತ್ರಾತ್ಮದ ಜೀವಂತ ದೇವರುಗಳಾಗಿರ್ತಕ್ಕಂಥ ನಿಮ್ಮೆಲ್ಲರ ಪರಿಶ್ರಮದ ಫಲವಾಗಿ ಇವತ್ತು ನಾಡಿನಲ್ಲಿ ಆರೋಗ್ಯ ಜಾತ್ರೆ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಅದರ ಪುಣ್ಯ ಎಲ್ಲ ನಿಮ್ಮ ಮನೆಗೆ ಹೋಗ್ಲಿ ಅಂತ ನಮ್ಮ ಇನ್ನೊಮ್ಮೆ ನಿಮಗೆ ನಮಸ್ಕಾರಗಳನ್ನು ಹೇಳಿ, ಬಹುತೇಕ ಇದ್ರಾಗ ಒಟ್ಟು ಹೊಸ ಮಂದಿ ಬಹಳ ಕಾಣಿಸ್ತಾರೆ. ಹೊಸದಾಗಿ ಬಂದವ್ರು ಯಾರಾದ್ರೂ ಸ್ವಲ್ಪ ಕೈ ಮೇಲೆ ಮಾಡ್ರಿ. ಇವತ್ತ ಬಂದವ್ರು ಸ್ವಲ್ಪ ಕೈಯನ್ನ ನೆಟ್ಟಗೆ ಮಾಡ್ರಿ, ಯಾಕಂದ್ರ ಹೊಸದಾಗಿ ಬಂದವ್ರಿಗೆ ಒಂದ್ ತೊಲಿ ಬಂಗಾರ ಕೊಟ್ಟು ಔಷಧ ಹಾಕ್ತಾರ, ಅದ್ರ ಸಲುವಾಗಿ.
ಹಂಗಂದ್ರೆ ಕೈ ಮಾಡ್ತಾರೆ.
ಅದಕ್ಕಾಗಿ ಮತ್ತ ಹಂಗ ಅಂದ ಕೂಡಲೇ ನೋಡ್ರಿ ಅವ್ರು ಎರಡೆರಡು ಕೈ ಅವಸ್ತಾರೆ ಹೆಣ್ಮಕ್ಳು. ಎಸ್ ಬಿಡ್ರಿ ಯವ್ವ, ನಾ ಯಾಕೆ ನಿಮ್ ಕೈ ಎಬ್ಬಿಸ್ತೇನೆ ಅಂದ್ರ, ಭೂಮಿ ಮೇಲೆ ಎಲ್ಲಾ ದುಬಾರಿ ಆಗ್ಬಿಟ್ಟಾವ. ಏನೇನ್ ದುಬಾರಿ ಆಗ್ಯಾವ ಅಂದ್ರ, ಕಾಯಿಪಲ್ಯ ದುಬಾರಿ ಆಗೈತಿ, ಹಣ್ಣು ದುಬಾರಿ ಆಗೈತಿ, ಬೆಳ್ಳಿ, ಬಂಗಾರ, ಅರಿಬಿ, ವಸ್ತ್ರ ಎಲ್ಲಾ ದುಬಾರಿ ಆಗ್ಯಾವ. ಏನ್ರಿ ಸಾಹೇಬ? ಆದ್ರ ನಮ್ಮ ಕನೇರಿ ಮಠದ ಕಾಡು ಸಿದ್ದೇಶ್ವರ ಅಜ್ಜಾರದು ನಮ್ಮೆಲ್ಲರ ಆಸೆ ಏನಂದ್ರ, ಜಗತ್ನ್ಯಾಗ ಎಲ್ಲಾ ದುಬಾರಿ ಆದ್ರೆ ಯಾಕೆ ಆಗವಲ್ದ ಖರೆ, ಯಾರು ದುಬಾರಿ ಆಗಬಾರದು ಅಂತ ಆಸೆ. ಎರಡು ಯಾವ ದುಬಾರಿ ಆಗಬಾರ್ದು ಅಂದ್ರ, ಒಂದು ನಮ್ಮ ಮಕ್ಕಳ ಕಲಿ ಸಾಲಿ ದುಬಾರಿ ಆಗಬಾರ್ದು, ಎರಡನೇದ್ದು ನಮ್ಮ ಜನ ತೋರಿಸ್ಕೊಳ್ಳೋ ದವಾಖಾನೆ ದುಬಾರಿ ಆಗಬಾರ್ದು.
ಇಲ್ಲ, ಎದ್ರಿ.
ಆದ್ರ ಕಾಲ ಹೆಂಗಾಗೈತೆ ಅಂದ್ರ, ಸಾಲಿ LKGಗೆ ಲಕ್ಷಗಟ್ಟಲೆ ಕೊಟ್ಟು ಕಲಿಸುವಷ್ಟು ದುಬಾರಿ ಆಗೈತೆ, ಇನ್ನು ದವಾಖಾನಿ ಹೊಲ ಮನಿ ಮಾರಿ ತೋರಿಸುವಷ್ಟು ದುಬಾರಿ ಆಗ್ಯಾವ. ಅದಕ್ಕ ಇವತ್ತ ಅಜ್ಜಾರ ಆಶೀರ್ವಾದ ನಿಮ್ಮೆಲ್ಲರ ಶ್ರಮದಿಂದ ಏನಿದ್ರ ಅಂದ್ರ, ನಮ್ಮ ಮಂದಿ ಯಾರು ದವಾಖಾನಿಗೆ ಹೋಗಿ ಹೊಲ ಮನಿ ಮಾರ್ಕೊಳ್ಳೋದು ಬೇಡ, ಅವರು ಬೀಗರಿಗೆ ಮದುವೆಯಾಗ ಆಯಾರ ಮಾಡುವಷ್ಟು ರೊಕ್ಕದಾಗ ಮನಿ ಮಂದಿನ ಆರಾಮ ಮಾಡಬೇಕು ಅಂತ ಈ ಆರೋಗ್ಯದ ಜಾತ್ರೆಯನ್ನ ನಾವು ಆರಂಭ ಮಾಡಿದ್ವಿ. ಈ ಆರೋಗ್ಯದ ಜಾತ್ರೆಯನ್ನ 6 ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದಾಗವ ಇದ ಜಗದಾಗ 30 ಮಂದಿ ಇದ್ವಿ. ಎಷ್ಟು ಮಂದಿ ಇದ್ವಿ? 30 ಮಂದಿ. ಈ ಕಣ್ಣಿನ ಅಮೃತ ಹಾಕಿಸ್ಕೊಳಕ್ ಹಿರಿಯರ 3 ತಾಸು ತಗೊಂಡಿದ್ವಿ. ಏ ಇದು ಕಣ್ಣಿಗೆ ಹಾಕೋದೈತಪ್ಪ, ನೀ ಹಾಕೋ, ನಿನಗೇನಾಗ್ಲಿರ್ ನಾನು, ನಿನಗೇನಾಗ್ಲಿರ್ ನಾನು ಹಾಕೊಂತೀನಿ ಅಂತ 3 ತಾಸು ಮಾಡಿದ್ವಿ. ಇವತ್ತ ಈ ನಮ್ಮವುಗಳು ಅಂತಾರಲ್ಲ, ಇಂಥವ್ರ ಪರಿಶ್ರಮ, ಅಜ್ಜಾರ ಆಶೀರ್ವಾದ ನಿಮ್ಮೆಲ್ಲರ ಇದ್ರಲಿಂದ ಒಂದು ತಿಂಗಳದಾಗ 1 ಲಕ್ಷಕ್ಕೂ ಹೆಚ್ಚು ಜನ 5-6 ರಾಜ್ಯದಾಗ ಇವತ್ತು ನಸಿಕಿನಾಗ ಬಂದು ಅಮೃತ ಹಾಕೊಳ್ಳುವಂತ ಕಾರ್ಯಕ್ರಮ ನಡೆದದ. ಹಂಗಾದ್ರ ಇದು ಬೆಳ್ಳಿ ಬಂಗಾರಕ್ಕಿಂತ ದುಬಾರಿ ಹೌದಾ ಅಲ್ಲ ಅಂತ ನಿಮ್ಗೆ ಯಾವಾಗ ಗೊತ್ತಾಗತ್ತೆ? ನಾ ಒಂದ್ 5 ನಿಮಿಷ ಮಾತಾಡಿದ ಮೇಲೆ ಗೊತ್ತಾಗತ್ತೆ. ಯಾವ ನೀವು ಯಾರೆಲ್ಲಿ ಹೊಸದಾಗಿ ಬಂದಿರಲ್ಲ, ನಿಮ್ಮನ್ನ ಯಾರ ಕರ್ಕೊಂಡ್ ಬಂದಾರ ಅಂತ ನನಗೆ ಗೊತ್ತೈತಿ, ಹೌದಲ್ಲ? ಯಾಕೆ ನಾ ಈ ಮಾತು ಹೇಳ್ತೀನಂದ್ರ, ನಮ್ಮ ಈ ಕಾರ್ಯಕ್ರಮ ಯಾವ ಟಿವಿಯಾಗ ಬರೋದಿಲ್ಲ, ಪೇಪರ್ನಾಗಿಲ್ಲ, ವಾಟ್ಸಪ್ನಾಗಿಲ್ಲ, ಫೇಸ್ಬುಕ್ನಾಗಿಲ್ಲ, ಎಲ್ಲಿ ಇಲ್ಲ. ಆ ಟಿವಿ, ಪೇಪರು, ವಾಟ್ಸಪ್, ಫೇಸ್ಬುಕ್ ಇಂಗ್ಲೀಷ್ನಾಗ ಏನಂತಾರಂದ್ರ ನೆಟ್ ಅಂತಾರ ಅದಕ್ಕೆ. ಈ ಕಾರ್ಯಕ್ರಮ ನೆಟ್ನ್ಯಾಗಿಲ್ಲ, ಇಂಥ ಒಳ್ಳೆ ಪುಣ್ಯಾತ್ಮರ ಹಾರ್ಟ್ನ್ಯಾಗ ಐತಿ ಈ ಕಾರ್ಯಕ್ರಮ. ಆ ಒಳ್ಳೆ ಪುಣ್ಯಾತ್ಮರು ಯಾರಂದ್ರ ತಾವು ಆರಾಮಾಗಿ ನಮ್ಮಾರ ಆರಾಮಾಗ್ಲಿ ಅಂತ ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಾರಲ್ಲ, ಆ ಒಳ್ಳೆ ಪುಣ್ಯಾತ್ಮರಿಗೆ ಒಂದು ನಮಸ್ಕಾರಗಳನ್ನ ಹೇಳಿ. ಯಾರು ಹೊಸದಾಗಿ ಬಂದಿರಲ್ಲ, ನಿಮ್ ತಲೆಯಾಗ ಒಂದ್ 4-5 ಪ್ರಶ್ನೆ ಇಟ್ಕೊಂಡು ಬಂದಿರ್ತೀರಿ. ನೋಡಲ್ಲ, ನಮ್ ಸಾವ್ಕಾರ ಕರ್ಕೊಂಡ್ ಬಂದಾರ, ಹೌದಲ್ಲಪ್ಪ? ಅವರು ನಿಮ್ಮನ್ನ ಬಹಳ ಒಳ್ಳೆ ಜಾಗ ಕರ್ಕೊಂಡ್ ಬಂದಾರ. ನೀವು ಹೊಸದಾಗಿ ಏನ್ ಬಂದಿರಲ್ಲ, ನಿಮ್ ತಲೆಯಾಗ ಒಂದ್ 4-5 ಪ್ರಶ್ನೆ ಇರ್ತಾವ. ಆದ್ರ ಆ 4-5 ಪ್ರಶ್ನೆಗೂ ಅವ್ರು ನಮ್ಮವ್ರ ಉತ್ತರ ಹೇಳೇ ಕರ್ಕೊಂಡ್ ಬಂದಿರ್ತಾರ ನಿಮಗೆ. ನಾನು ಒಂದಿಟ್ಟು ಹೇಳಕ್ ಪ್ರಯತ್ನ ಮಾಡ್ತೀನಿ, ಯಾಕಂದ್ರ ನನಗ ಅವ್ರಂಗ್ ಹೇಳಕ್ ಬರ್ತೈತಿ ಇಲ್ಲ ಅಂತ ನೋಡ್ಕೋಬೇಕಾಗೈತಿ ನಿಮ್ಗೆ. ನಿಮ್ ತಲೆಯಾಗ ಒಂದೇ ಪ್ರಶ್ನೆ ಇರ್ತೈತಿ ಅಲ್ಲ, ಏನಂದ್ರ, ಅಲ್ರಿ ಇಲ್ಲಿ ಇಷ್ಟಕೊಂಡ ಮಂದಿ ಬರ್ತಾರ, ಎಲ್ಲರೂ ಕಣ್ಣಿನ ಔಷಧ ಹಾಕೊಂಡು ಹೋಗ್ತಾರ, ಈ ಕಣ್ಣಿನ ಔಷಧನ ಯಾರು ಹಾಕೋಬೇಕು ಯಾರು ಹಾಕೋಬಾರ್ದು ಅಂತ ಮೊದಲನೇ ಪ್ರಶ್ನೆ ನಿಮ್ ತಲೆಯಾಗಿರ್ತದೆ. ಯಾರು ಹಾಕೋಬಾರ್ದು ಅನ್ನೋದನ್ನ ನಾನು ಹೇಳ್ತೀನಿ, ಯಾರು ಹಾಕೋಬೇಕು ಅನ್ನೋದನ್ನ ಆಮೇಲೆ ನೀವೇ ಹೇಳ್ತೀರಿ. ಯಾರು ಹಾಕೋಬಾರ್ದಂದ್ರೆ 5 ವರ್ಷದ ಒಳಗಿನ ಮಕ್ಕಳಿಗೆ ಹಾಕಿಸ್ಬೇಡ್ರಿ. 5 ವರ್ಷ ಮೇಲ್ಪಟ್ಟು ಜೀವಂತಿರುವಂತ ಎಲ್ಲಾ ವಯಸ್ಸಿನವರಿಗೂ ಈ ಕಣ್ಣಿನ ಅಮೃತ ಹಾಕಿಸ್ರಿ. ಎರಡನೇದ್ದು ಮತ್ತೆ ಯಾರಿಗೆ ಹಾಕಿಸ್ಬೇಡ್ರಿ ಅಂದ್ರ, ಯಾರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು 1 ವರ್ಷದ ಒಳಗಿದ್ರು, 6 ತಿಂಗಳ, 8 ತಿಂಗಳ, 4 ತಿಂಗಳ ಹಾಗಿದ್ರೆ ಹಾಕಿಸ್ಬೇಡ್ರಿ, ವರ್ಷ ಆಗಿದ್ರೆ ಹಾಕಿಸ್ರಿ. ಮತ್ 2 ಕಣ್ಣು ಅದಾವ್ರಿ ನಮಗ, ಒಂದ್ ಕಣ್ಣಿಗೆ ಆಪರೇಷನ್ ಮಾಡಿಸೇವಿ, 1 ವರ್ಷ ಆಗಿಲ್ಲ, ಖರೆ ಈ ಕಣ್ಣಿಗೆ ಆಪರೇಷನ್ ಮಾಡಿಸಿಲ್ಲ ಅಂದ್ರೆ ಇದಕ್ಕೆ ಹಾಕೊಂಡು ಹೋಗ್ರಿ, ಇದಕ್ಕೆ ಬಿಟ್ಟು ಹೋಗ್ರಿ, ವರ್ಷದ ಒಳಗಿದ್ರು. ಇನ್ನ ನಿಮ್ಗೆ ಯಾರಿಗಾರ ಡಾಕ್ಟರ್ ಕಣ್ಣಾಗ ಲೇಸರ್ ಟ್ರೀಟ್ಮೆಂಟ್ ಅಂತ ಮಾಡಿರ್ತಾರ, ಅಂತಾರ ಯಾರ ಬಂದಿದ್ರಿ ಅಂದ್ರ 6 ತಿಂಗಳಾದ್ಮೇಲೆ ಈ ಕಣ್ಣಿನ ಅಮೃತ ಹಾಕೊಳ್ರಿ. ಇನ್ನ ಕಣ್ಣಾಗ ನಿಮಗ ಡಾಕ್ಟರು ಇಂಜೆಕ್ಷನ್ ಮಾಡಿರ್ತಾರ ಕಣ್ಣಾಗ, ಅಂಥವ್ರು 3 ತಿಂಗಳಾದ್ಮೇಲೆ ಇದನ್ನ ಹಾಕೊಳ್ರಿ. ಇನ್ನು ಕಣ್ಣಾಗ ಲೆನ್ಸ್ ಹಾಕೊಂಡ್ರೆ ಯಾರ ಬಂದಿದ್ರ ಆ ಲೆನ್ಸ್ ಏನ್ ತೆಗಿಬೇಡ್ರಿ, ಹಂಗ ಈ ಅಮೃತ ಹಾಕೊಳ್ರಿ, ಸ್ವಲ್ಪ ದಿನ ಬಿಟ್ಟ ಮೇಲೆ ಅದನ್ನ ತೆಗಿಯೋ ಅವಕಾಶ ಇತ್ತು. ಇನ್ನ ನಿಮಗೆ ಡಾಕ್ಟರ್ ರಾತ್ರಿನಾಗ ಹಾಕೊಳಕ, ದಿನ ಹಾಕೊಳಕ ಡ್ರಾಪ್ ಕೊಟ್ಟಿರ್ತಾರೆ, ಅಂಥವ್ರು ಯಾರ ಇಲ್ಲಿ ಬಂದಿದ್ರ ಅಂದ್ರ ಆ ಕಣ್ಣಿನ ಡ್ರಾಪ್ನ ಇವತ್ತಿಲ್ಲಿ ಈ ಔಷಧಕ್ಕೆ ಬರಾಕತ್ತೀರಪ್ಪ ಅಂದ್ರ ನಿನ್ನೆ ರಾತ್ರಿ ಅದನ್ನ ಹಾಕೋಬೇಡ್ರಿ, ಇವತ್ತಿನ ಹಾಕೊಂಡು ಹೋದ ಕೂಡಲೇ ಸಂಜೆ ಮುಂದೆ ಇವತ್ತೊಂದಿನ ಹಾಕೋಬೇಡ್ರಿ, ನಾಳೆಯಿಂದ ಅದನ್ನ ಹಾಕೊಳ್ರಿ.
ಅವರು.
ಆಮೇಲೆ ಬಾಟ್ಲಿನೂ ಒಯ್ದೇವೆ ರೀ, ಹಲ್ಲು ತಿಕ್ಕ ಪುಡಿ ಒಯ್ದೇವೆ.
ಎಣ್ಣೆ ಒಯ್ದವ್ರಿ ನಾವು ಕರೆ ಬಾಟ್ಲಿ ಒಂದು ಹಲ್ ಪುಡಿ ಹಲ್ ತಿಕ್ಕೋದು ಡಬ್ಬಿ ಒಯ್ದವ್ರಿ.
ನಾವು ಒಯ್ದೇವೆ ರೀ, 3 ಮಂದಿ ತಗೊಂಡ್ ಹೋಗ್ಯಾವ ರೀ.
ಮತ್ತೆ ಏನೇನು ಔಷಧ ತಗೊಂತೀರಿ ಇಲ್ಲಿ ನೀವು?
ನಾವಿಲ್ಲಿ ಅದ್ರದ್ದು ಹಾಕು ಗೋಮೂತ್ರದ ಒಂದು ತಗೊಂತೇವ್ರಿ ಕರೆ ಬಾಟ್ಲಿ.
ಹಾಂ.
ಹಲ್ ತಿಕ್ಕ ಹಲ್ ಪುಡಿದು ಒಂದು ತಗೊಂತೇವ್ರಿ.
ಹಾಂ, ಗೋ ಅರ್ಕ್ ಒಂದು, ಹಲ್ ಪುಡಿ ಒಂದು, ಇದು ಡ್ರಾಪ್, ಕಣ್ಣಿನ ಡ್ರಾಪ್ ಹಾಕೋದು ಒಂದು, ಮೂರು ಯೂಸ್ ಮಾಡ್ತೀರಿ ನೀವು.
ಹ್ಞೂ ರೀ. ಹಾಂ, ಗೋರಕ್ ಒಂದು ರೀ, ಹಲ್ ಪುಡಿದು ಒಂದು ರೀ, ಹಲ್ ತಿಕ್ಕ. ಹಾಂ ಹಾಂ, ಮೂರು ಯೂಸ್ ಮಾಡ್ತೇವೆ ರೀ.
ಹಾಂ, ಚಲೋ ಆಯ್ತು. ನೀವು ಫ್ಯಾಮ್ಲಿ ಕಾರ್ಡ್ ಮಾಡಿರಿ?
ನಮಗೆಲ್ಲ ಅನುಕೂಲ. ಹ್ಞೂ, 10,000 ಕೊಡದ್ರಿ ಅಲ್ಲಿ.
ಈ ಹ್ಞೂ.
ನಮ್ಮ ಪಾಸ್ ಐತ್ರಿ. ಅವ್ರು ನೋಡಿದ್ರೆ ಪಾಪ ಅವರು ಬಸ್ನ್ಯಾಗ ಕಂಡಕ್ಟ್ರ್ ಯಾರಿಗಾದ್ರೂ ಹೇಳ್ತಾರಂದು ಅದ್ರಾಗ ಇಟ್ಕೊಂಬಿಟ್ಟವ್ರು.
ಹೌದು. ಇದಿತ್ತಂದ್ರೆ ಅಡ್ರೆಸ್ಸು ಮತ್ತು ಅನುಕೂಲ ಎಲ್ಲ ಕರೆಕ್ಟ್ ಬಂದ್ಬಿಡ್ತೀರಿ ಇಲ್ಲಿ.
ಹ್ಞೂ ರೀ.
ಇದಿದ್ರೆ ನೀವು ಇಲ್ಲಿ ಚೀಟಿ ಮಾಡ್ಸಲ್ಲ, ವಾರ ವಾರ ಏನು ಚೀಟಿ ಮಾಡ್ಸಲ್ಲ?
ಇಲ್ಲಿ ಏನು ಚೀಟಿ ಏನು ಮಾಡ್ಸಲ್ಲ ರೀ ನಾನು ಅಂತ ಇಲ್ಲ ರೀ.
ಏನು ಚೀಟಿ ಮಾಡ್ಸಲ್ಲ, ಎಲ್ಲ ಉಚಿತವಾಗೇ.
ಬಂದು ಡೈರೆಕ್ಟಾಗಿ 20 ರೂಪಾಯಿ ಕೊಡ್ತಾವ್ರಿ, ಹಾಕ್ತಾರೆ ರೀ ಅವ್ರು.
ಆಗ.